ನಿಜವಾಗ್ಲೂ ಆ ನಿರ್ವಹಣೆ ಕೊರತೆಯಿಂದ ಮತ್ತೆ ಆ ಬೋಟು ಕೂಡ ಮತ್ತೆ ಶುರುವಾಗಿದೆ. ನಿರ್ವಹಣೆ ಕೊರತೆ ಎದ್ದು ಕಾಣಿಸ್ತಾ ಇದೆ ಅಂತ.
ಇಲ್ಲ, ಬೋಟ್ದು ಈಗ ಆಕ್ಷನ್ ಮಾಡಿತ್ತು. ಈಗ ಅವ್ರು ಯಾರೋ ಪ್ರೈವೇಟ್ ಏಜೆನ್ಸಿಗೆ ಆಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಈಗ ಬೋಟ್ ನಡೆಸ್ತಾರ ಅವ್ರು. ಮತ್ತು ಮೇಂಟೆನೆನ್ಸ್ಗೆ ಯಾವುದೋ ಅಲ್ಲಿಂದ ಒಂದಿಷ್ಟು ವರಮಾನ ಉತ್ಪತ್ತಿ ಆದರೆ ಮೇಂಟೆನೆನ್ಸಿಗೆ ಆಗುತ್ತೆ, ಕೆರೆ ಮೇಂಟೆನೆನ್ಸ್ ಮಾಡೋದಕ್ಕೆ ಅದಕ್ಕೆಲ್ಲ ಆಗುತ್ತೆ.
ಸರ್, ಹೇಮಾವತಿ ಮತ್ತೆ ಹೋರಾಟಗಾರರು ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಸರ್ಕಾರ ಏನೇ ಹೇಳಿದ್ರು ಕೂಡ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹುಬ್ಳಿಯಲ್ಲಿ ಮಾತನಾಡಿದ್ರು.
ನೋಡಿ, ಅವರು ಹೋರಾಟ ಮಾಡುವಾಗ ನಮಗೆ ಮತ್ತೊಂದು ಅವಕಾಶ ಮಾಡಿಕೊಡಿ, ನಮ್ಮ ಅನಿಸಿಕೆಗಳನ್ನ ಹೇಳಬೇಕು ಅಂತ ಕೇಳಿದರು. ಮಾನ್ಯ ನೀರಾವರಿ ಸಚಿವರು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಅವರ ಮುಂದೆ ಅವರ ಅನಿಸಿಕೆಗಳನ್ನೆಲ್ಲ ಹೇಳಿದ್ದಾರೆ. ಅಂತಿಮವಾಗಿ ಮಾನ್ಯ ನೀರಾವರಿ ಸಚಿವರು ನಾನೇ ಅಲ್ಲಿ ಸ್ಪಾಟಿಗೆ ಬರ್ತೇನೆ, ಬಂದು ಅದಾದ ನೋಡ್ಕೊಂಡು ಬರ್ತೀನಿ ಒಂದು. ಎರಡನೇದು ಅವ್ರು ಕೇಳಿದ್ರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಏನು ತಜ್ಞರಿದ್ದಾರೆ, ಅವರಿಂದ ಒಂದು ಸಾರಿ ನೀವು ಅದನ್ನ ವೆಟ್ ಮಾಡಿಸ್ಕೊಳ್ಳಿ ಅಂತ ಕೇಳಿದ್ರು. ಅದನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಮಾನ್ಯ ಸಚಿವರು ಒಪ್ಕೊಂಡಿದ್ದಾರೆ. ಅದೆಲ್ಲ ಆದ್ಮೇಲೆ ಕೆಲಸ ಪ್ರಾರಂಭ ಮಾಡ್ತಾರೆ.
ಯಾವಾಗ ಬರ್ತಾರೆ ಸರ್?
ಅಲ್ಲ, ಈಗ ಗೊತ್ತಿಲ್ಲ ಇನ್ನು ಅವ್ರು ಡೇಟ್ ಫಿಕ್ಸ್ ಮಾಡ್ತಾರೆ.
ಅಲ್ಲ, ಕಾಮಗಾರಿ ಆರಂಭ ಆಗೋದಂತೂ ನಿಶ್ಚಿತ.
ಅಲ್ಲಲ್ಲ, ಇದೆಲ್ಲ ಆದ್ಮೇಲೆ ಕಾಮಗಾರಿ ಆಗ ಆರಂಭ ಆಗುತ್ತೆ. ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ಮಾಡ್ಬೇಕಲ್ಲ.
ಮಾಧುಸ್ವಾಮಿ ಅವರು ಹೇಳಿದ್ದಾರೆ ಸರ್, ಇದು ಕೊರಟಗೆರೆಗೂ ಕೂಡ ಅನ್ಯಾಯ ಆಗುತ್ತೆ, ಪರಮೇಶ್ವರ್ ಯಾಕೆ ಇಷ್ಟು ಅಲ್ಲಿ ಸಾಫ್ಟ್ ಆಗಿದ್ದಾರೆ ಮತ್ತೆ ಮೆತ್ಕಾಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಇಲ್ಲಿ ಇಲ್ಲಿ ಸಾಫ್ಟ್ ಹಾರ್ಡಿನ ಪ್ರಶ್ನೆ ಇಲ್ಲ. ಇಲ್ಲಿ ಏನಪ್ಪ ಪ್ರಶ್ನೆ ಅಂದ್ರೆ, ಇದೊಂದು ಯೋಜನೆಯನ್ನ ಸರ್ಕಾರ ಮಾಡಿದೆ, ಅದಕ್ಕೆ ಅನುಮತಿ ಕೊಟ್ಟಿದೆ, ಹಣ ಕೊಟ್ಟಿದೆ. ಈಗಾಗಲೇ ಒಂಬೈನೂರು ಚಿಲ್ಲರೆ ಕೋಟಿನಲ್ಲಿ ನಾನ್ನೂರು ಕೋಟಿ ಬಿಲ್ಗಳಾಗಿದೆ, ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ದಾರೆ, ಕೆಲಸ ಸ್ವಲ್ಪ ಪ್ರಾರಂಭ ಆಗಿ ನಿಂತಿದೆ. ಅದಕ್ಕೆ ಏನ್ ಮಾಡಬೇಕು, ಅದನ್ನ ಜನಸಮುದಾಯ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಆ ಕೆಲಸ ನಡೆಯುತ್ತೆ.
ವೈಯಕ್ತಿಕವಾಗಿ ಕಾಮಗಾರಿ ಇಷ್ಟ ಇದೆಯಾ ಸರ್?
ವೈಯಕ್ತಿಕ ಬರಲ್ಲ, ಇಲ್ಲಿ ಸರ್ಕಾರದ ತೀರ್ಮಾನ.
ಸರ್, ಈಗ ತುಮಕೂರು ನಗರ ವಿಸ್ತರಣೆ.
ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಯಾವ ರೀತಿ ಮೀನುಗಳಿದೆ, ಡೆಕೋರೇಟಿವ್ ಮೀನು ಯಾವುದು, ತಿನ್ನೋ ಮೀನು ಯಾವುದು, ಆಮೇಲಿಂದ ಈ ಸಮುದ್ರದಲ್ಲಿ ಬೆಳೆಯೋ ಮೀನು ಯಾವುದು, ಆಮೇಲಿಂದ ಇದು ಏನು ಫ್ರೆಶ್ ವಾಟರ್ಸ್ ನದಿ ನೀರಲ್ಲಿ ಕೆರೆಗಳಲ್ಲಿ ಮಾಡೋದು.
ಲಕ್ಕಿ ಲಕ್ಕಿ.
ಆಮೇಲೆ ಅದರಲ್ಲಿ ತಾವು ನೋಡಿದ್ರಿ ಎಷ್ಟು ಸುಂದರವಾಗಿರ್ತಕ್ಕಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು. ಆಮೇಲೆ ಲಕ್ಕಿ ಮೀನುಗಳು ಕೂಡ ಇಟ್ಟಿದ್ದಾರೆ ಅಲ್ಲಿ. ಅದು ಒಳ್ಳೆ ಶ್ರೇಯಸ್ಸಾಗುತ್ತೆ ಅದನ್ನ ಮೀನು ಸಾಕಿದ್ರೆ ಮನೆ ಒಳಗಡೆ ಅಂತೇಳಿ ಅದನ್ನ ಪ್ರತೀತಿ ಇದೆ. ಹಾಗಾಗಿ ಅಂಥದ್ದನ್ನೆಲ್ಲವನ್ನು ಕೂಡ ಈಗ ತಂದು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಮತ್ತೇನು ಫಿಶರೀಸ್ ಡಿಪಾರ್ಟ್ಮೆಂಟ್ನವರು ಸಿ ಇ ಒ ಅವರ ನೇತೃತ್ವದಲ್ಲಿ ಅದೆಲ್ಲ ಡಿ ಸಿ ಅವರು, ಸಿ ಇ ಅವರು ಎಲ್ಲ ಮಾಡಿದ್ದಾರೆ. ಐವತ್ತು ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾಗಿದೆ. ಬಹಳ ಉಪಯೋಗ ಆಗ್ತಕ್ಕಂಥ ಒಂದು ಯೋಜನೆ, ನಿಜಕ್ಕೂ ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ಈ ಈ ರೀತಿ ಮೀನುಗಳು ನೋಡಕ್ಕೆ ಎಲ್ಲ ಹೋಗ್ಬೇಕು ಮಕ್ಕಳು, ನಮಗೆ ದೊಡ್ಡವರು ನಮಗೆ ಗೊತ್ತಿಲ್ಲ. ಆದ್ರಿಂದ ಅದನ್ನ ತಂದು ಇಲ್ಲೆಲ್ಲ ಮಾಡಿದ್ದಾರೆ.
ಸರ್
ಅದಕ್ಕೆ ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ.
ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ.
ಅಂದ್ರೆ ಎಂಟ್ರೆನ್ಸ್ ಫೀಸ್ ಇಟ್ಟಿದ್ರಲ್ಲ, ಟೆನ್ ರುಪೀಸ್ ಎಂಟ್ರೆನ್ಸ್ ಫೀಸ್ ಇಟ್ಟಿದ್ದೀವಿ.
ಸರ್ಕಾರಿ ವಿದ್ಯಾರ್ಥಿಗಳಿಗೆ.
ವಿದ್ಯಾರ್ಥಿಗಳಿಗೆ ಉಚಿತ, ಸರ್ಕಾರಿ ವಿದ್ಯಾರ್ಥಿಗಳಿಗೆ ಉಚಿತ, ಎಲ್ಲ ವಿದ್ಯಾರ್ಥಿಗಳಿಗೂ ಮುಂದಿನ ದಿನದಲ್ಲಿ ಮಾಡೋಣ.
ಸರ್ ಅಮಾನಿಕೆರೆಗೆ
ಒಂದು ಇದನ್ನ ಸ್ಕೀಮ್ ವರ್ಕೌಟ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇದು ಬಹಳ ಬೆಂಗಳೂರಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇಂಥ ಒಂದು ಒಳ್ಳೆಯ ಸ್ಟೇಡಿಯಮ್ಮು ನಮ್ಮಲ್ಲೇ ಇರೋದು. ಇದನ್ನ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮೇಂಟೆನೆನ್ಸ್ಗೆ ಸಪರೇಟ್ ಆಗಿ ಬಜೆಟ್ರಿ ಅಲೋಕೇಶನ್ ಇರಲಿಲ್ಲ. ಈಗ ಒಂದಿಷ್ಟು ರೆಂಟಲ್ಸ್ ಬರೋದ್ರಿಂದ ಅದನ್ನ ಮೇಂಟೆನೆನ್ಸ್ಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ಅನುಮತಿಯನ್ನು ತಗೊಂಡು ಮಾಡ್ಕೊಳ್ತೀವಿ.
ಸರ್ ಇರೋದನ್ನ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ.
ಇಲ್ಲ, ಅದೇ ಮೇಂಟೆನೆನ್ಸ್ಗೆ ಮೇಂಟೆನೆನ್ಸ್ಗೆ ನಮ್ಮ ಹತ್ರ ಹಣ ಇರಲಿಲ್ಲ. ಇನಾಗ್ರೇಷನ್ ಮಾಡ್ದೋ ಅದಕ್ಕೆ ಡಿಪಾರ್ಟ್ಮೆಂಟಿಂದ ಮೇಂಟೆನೆನ್ಸ್ಗೆ ಕೊಡ್ತಾ ಇದ್ದಿಲ್ಲ ಅನ್ನೋದು ಒಂದು ಕೂಗು ಬರ್ತಾ ಇತ್ತು. ಅದಕ್ಕೆ ನಾವೇನ್ ಮಾಡೋದು, ಎಲ್ಲಿ ಎಕ್ಸ್ಟ್ರಾ ಔಟ್ಸೈಡ್ ಇದಕ್ಕೆ ಇತ್ತು ಅದನ್ನ ಕಮರ್ಷಿಯಲ್ ಸ್ವಲ್ಪ ಮಾಡೋದಕ್ಕೆ ಪ್ರೊವಿಷನ್ ಮಾಡಿದ್ದು, ಅದನ್ನ ರೆಂಟಲ್ಸ್ಗೆ ಕೊಟ್ಟು ಅದರಿಂದ ಬರೋ ರೆಂಟಲ್ಸ್ನಲ್ಲಿ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಮಾಡೋದು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಚೆನ್ನಾಗಾಗುತ್ತೆ.
ಇವತ್ತು ಆಕ್ವೇರಿಯಂ ಉದ್ಘಾಟನೆ ಮಾಡಿದಾರೆ, ವಿಶೇಷ ಹೇಳಿ.
ಅಕ್ವೇರಿಯಮ್ಮು ಬಹಳ ಮತ್ಸ್ಯಾಲಯ.